ಭಾರತೀಯ ಜನತಾ ಪಾರ್ಟಿ ಅವರಿಗೆ ಹೇಳೋದಕ್ ಬಯಸ್ತೇನೆ ಜನತಾ ದಳದವರಿಗೆ ಹೇಳೋದಕ್ ಬಯಸ್ತೇನೆ ಕಾಂಗ್ರೆಸ್ ಪಕ್ಷವನ್ನ ನೀವು ಅಳ್ಳಾಡ್ಸೋದಕ್ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಯಾವ ಭಾವ ಇಲ್ಲ ನೀವು ಹುಟ್ಟಾಗ್ತಾ ಇದ್ದೀರಿ ಭೇದ ಭಾವ ನಿಮ್ಮ ಮನೆ ಮೂರಲ್ಲ ನಾಲ್ಕಲ್ಲ ಐದು ಬಾಗಲಾಗಿ ಹೋಗ್ಬಿಟ್ಟಿದೆ ನಮ್ಗೆ ಹೇಳ್ತಾ ಇದ್ದೀರಾ ನಿಮ್ ತಟ್ಟೆನಲ್ಲಿ ನಮ್ಮ ತಟ್ಟೆನಲ್ಲಿ ನೊಣ ಬಿದ್ದಿದೆ ಅಂದ್ರೆ ನಿಮ್ ತಟ್ಟೆನಲ್ಲಿ ಹೇಗೆಣ ಬಿದ್ದಿದೆ ಅದು ಗೊತ್ತಾಗ್ತಾ ಇಲ್ಲ ನಿಮಗೆ ನಿಮ್ಮ ಪಕ್ಷದ ರೀತಿಯಲ್ಲಿ ನಾವೇನು ಬೇರೆ ಬೇರೆ ಗುಂಪುಗಾರಿಕೆಯನ್ನ ಮಾಡಲಿಲ್ಲ ಇಲ್ಲ ಸಲ್ಲದ ಆಪಾದನೆಗಳನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಮುಖಂಡರುಗಳ ಮೇಲೆ ಮಾಡಲಿಲ್ಲ ಆದರೆ ಒಂದು ಮಾತನ್ನ ಇವತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಂತಹ ಘಟನೆಗಳನ್ನು ಹೇಳ್ಬೇಕಾಗ್ತದೆ ಯಾವ ಪಕ್ಷ ಜಾತ್ಯತೀತ ಅಂತ ಹೇಳ್ಕೊಂಡು ಇಪ್ಪತ್ತೈದು ವರ್ಷದಿಂದ ಹಾಸನ ಜಿಲ್ಲೆಯ ಜನತೆಗೆ ಮಂಕುಭೂಜಿ ಏರ್ತಾ ಇದ್ರೆ ಇವತ್ತು ನಿಮಗೆ ನಾಚಿಕೆ ಆಗ್ಬೇಕು ಯಾರು ಕೋಮುವಾದಿ ಪಕ್ಷ ಇದೆ ಭಾರತೀಯ ಜನತಾ ಪಾರ್ಟಿ ಕೋಮುವಾದಿ ಪಕ್ಷದ ಜೊತೆಯಲ್ಲಿ ಸೇರ್ಕೊಂಡು ಇವತ್ತು ಮಂತ್ರಿ ಆಗಿದ್ದೀರಾ ನೀವು ನಾಚಿಕೆ ಆಗೋದಿಲ್ಲ ನಿಮಗೆ ಮೊದಲು ಆ ಜಾತ್ಯತೀತ ಅನ್ನೋದನ್ನ ಚೇಂಜ್ ಮಾಡಿ ಕೋಮುವಾದಿ ಪಕ್ಷ ಅಂತ ಹೇಳಿ ಸೇರಿಸ್ಕೊಳ್ಳಿ ನೀವೂ ಕೂಡ ಆದ್ರಿಂದ ಸ್ನೇಹಿತರೆ ಇವತ್ತು ಇಲ್ಲಿಂದ ಒಂದು ಸಂದೇಶ ಹೋಗ್ಬೇಕು ಬಿಜೆಪಿಗೆ ಜೆಡಿಎಸ್ಗೆ ಇಲ್ಲಿಂದ ಒಂದು ಸಂದೇಶ ಹೋಗ್ಬೇಕು ಏನ್ ಮಾಡ್ತಾ ಇದ್ದೀರಿ ರಾಜ್ಯದಲ್ಲಿ ಹಿಜಾಬ್ ತಗೊಂಡ್ ಬಂದ್ರಿ ಗೋಮಾಂಸದ ಇಶ್ಯೂ ತಗೊಂಡ್ ಬಂದ್ರಿ ಯಾವುದು ನಡೀಲಿಲ್ಲ ಆದ್ರೆ ಇವತ್ತು ಮೂಢ ಹಗರಣ ತರ್ತಾ ಇದ್ದೀರಿ ಹೊತ್ ಪ್ರಾಪರ್ಟಿಗೆ ಆ ಇಶ್ಯೂ ತಗೊಂಡ್ ಬರ್ತಾ ಇದ್ದೀರಿ ಯಾರ್ ಸ್ವಾಮಿ ನೋಟಿಸ್ಗಳು ಕೊಟ್ಟಿದ್ದು ವಕ್ ಪ್ರಾಪರ್ಟಿ ಬಗ್ಗೆ ಎರಡು ಸಾವಿರದ ನಾನ್ನೂರು ನೋಟಿಸ್ ಅನ್ನ ಕೊಟ್ಟವರು ಯಾರು ಕಾಂಗ್ರೆಸ್ ಪಕ್ಷ ಇವತ್ತು ನಾವು ನಿಜ ಅಲ್ಪಸಂಖ್ಯಾತರ ಪರವಾಗಿದ್ದೇವೆ ಅನ್ನೋದು ನಿಜ ಅದು ನಾವೇ ಮುಚ್ಚಿಟ್ಕೊಂಡಿಲ್ಲ ಈ ದೇಶದ ಪ್ರತಿನಿಧಿಗಳು ಅವರು ಕೂಡ ನಮ್ಮ ಹಾಗೆ ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಜನ ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಸಾಯ್ತಕ್ಕಂಥ ಜನ ನಾವು ಕೂಡ ಅವ್ರನ್ನ ಸಮಾಜದಲ್ಲಿ ಮುಂದೆ ತರಬೇಕು ಅಂತ ಹೇಳುವಂತದ್ದು ಹಾಗಾಗಿ ಇವತ್ತು ಆ ವಕ್ ಪ್ರಾಪ್ ಇವತ್ತು ಎರಡು ಮೂರ್ ಟೀಮ್ ಮಾಡ್ಕೊಂಡು ಹೊಟ್ಟು ಬಿಟ್ಟಿದ್ದಾರೆ ನಾಚಿಕೆ ಬರಬೇಕಲ್ಲ ಅತಿ ಹೆಚ್ಚು ನೋಟಿಸ್ಗಳು ನಿಮ್ ಕಾಲದಲ್ಲೇ ಕೊಟ್ರಿ ಎರಡು ಸಾವಿರದ ನಾನ್ನೂರು ನಾವು ನಾ ಸಾವಿರದ ನಾನ್ನೂರು ಕೊಟ್ರೆ ನೀವು ಎರಡು ಸಾವಿರದ ನಾನ್ನೂರು ಕೊಟ್ಟಿದ್ದೀರಾ ಅದಕ್ಕೇನು ಉತ್ತರ ಕೊಡ್ತೀರಿ ಇವತ್ತು ಪಾದಯಾತ್ರೆ ಮೂಲಕ ಅಥವಾ ಹಳ್ಳಹಳ್ಳಿಗೆ ಊರೂರಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಹೊರಟಿದ್ದೀರಿ ಏನು ಉತ್ತರ ಕೊಡ್ತಾ ಇದ್ದೀರಿ ಸ್ನೇಹಿತರೆ ಮೂಡಾದ ಹಗರಣ ಅಂತ ಹೇಳಿ ಇವತ್ತು ಯಾವುದೋ ಒಂದು ಸಣ್ಣ ವಿಷಯವನ್ನ ತೆಗೆದುಕೊಂಡು ಬಂದು ಕೇಂದ್ರದ ಏಜೆನ್ಸಿಗಳ ಮೂಲಕ ನೀವು ನಮ್ಮ ಸರ್ಕಾರವನ್ನ ಮುಖ್ಯಮಂತ್ರಿಗಳನ್ನ ಅಸ್ಥಿರ ಮಾಡೋದಕ್ಕೆ ಹೊರಟಿದ್ರೆ ನೀವೇನು ನಮ್ಮನ್ನು ಅಳಿಸೋದಕ್ಕಾಗೋದಿಲ್ಲ ಅದಕ್ಕೆ ವಿರುದ್ಧವಾಗಿ ಮೂರು ಚುನಾವಣೆಯಲ್ಲಿ ಇವತ್ತು ಮೂರು ಬೈ ಎಲೆಕ್ಷನ್ ಜನ ನಮ್ಮ ಪರವಾಗಿ ಮತ ಹಾಕಿದ್ದಾರೆ ನಮಗೆ ಇವತ್ತಿನ ದಿವಸ ಆಶೀರ್ವಾದ ಮಾಡಿದ್ದಾರೆ ಮುಂದೆಯೂ ಕೂಡ ಆಶೀರ್ವಾದ ಮಾಡ್ತಾರೆ ಎನ್ನುವುದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ